ಎಲ್ಲ ಧರ್ಮ ಬಂಧುಗಳಿಗೆ ನಮಸ್ಕಾರ. ಇತ್ತೀಚೆಗೆ ಒಂದು 13 ವರ್ಷದ ಹಿಂದಿನ ಪ್ರಕರಣದ ಒಂದು ಹಂತದ ಇತ್ಯರ್ಥ ಆದ ಮೇಲೆ ಪಕ್ಕನೆ ಒಬ್ಬ ಅನಪೇಕ್ಷಿತ ವ್ಯಕ್ತಿ ಒಂದು ಯೂಟ್ಯೂಬಿನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಬಿಡ್ತಾನೆ. ದುರ್ಬಲ ಮನಸ್ಸನ್ನು ಅದು ಆತಂಕಗೊಳಿಸುವ ಹಾಗುಂಟು. ವಿವೇಕಿಗಳನ್ನು, ಪ್ರಜ್ಞಾವಂತರನ್ನದೇನು ಮಾಡುವುದಿಲ್ಲ. ಆದರೆ ನಮಗೆ ಏನಾಗಿದೆ ಅಂದರೆ, ರೋಚಕವಾದದ್ದು, ರಂಜನೀಯವಾದದ್ದು ಮತ್ತು ಋಣಾತ್ಮಕವಾದದ್ದು ಅಂತ ಆದ ಕೂಡಲೇ ನಮಗೆ ಆಸಕ್ತಿ ಹೆಚ್ಚು. ಸೀರೆ ಉಟ್ಟು, ಜುಟ್ಟು ಕಟ್ಟಿ, ಕುಂಕುಮದ ಬೊಟ್ಟಿಟ್ಟು, ಹೂ ಮುಡಿದು ಸಭ್ಯತೆಯಿಂದ ಹೋಗುವ ಮಹಾತಾಯಿಯನ್ನು ಗಮನಿಸುವುದಕ್ಕಿಂತ ಹೆಚ್ಚು ಸ್ವಲ್ಪ ಗೈಯಾಳಿಯಾಗಿ ನಾನು ಏನು ಸಂಗತಿಗಳನ್ನು ಹೇಳಿದ್ದೇನೆ, ಅಂಶಗಳು ಕಡಿಮೆ ಇದ್ದು ಸ್ವಚ್ಛಂದವಾಗಿ ಸಾಗುವವರನ್ನು ನೋಡುವ ಕುತೂಹಲ ಹೆಚ್ಚು ಯಾವಾಗಲೂ. ಅದೇ ರೀತಿ ನಮಗೆ ಆಸಕ್ತಿ ಇಂತಹ ವ್ಯಂಜನಗಳಲ್ಲಿ ಆಸಕ್ತಿ. ಸಾಮಾಜಿಕ ಜಾಲತಾಣಗಳು ಸಮಾಜದ ಓರೆಕೋರೆಗಳನ್ನು, ಸಮಾಜದ ಆಸ್ತಿಕ್ಯವನ್ನು, ಸಮಾಜದ ಸೌಂದರ್ಯವನ್ನು, ಸಮಾಜದ ಸಜ್ಜನಿಕೆಯನ್ನು, ಸಮಾಜದ ಸಾಮಾಜಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹದ್ದು, ಆ ಕುರಿತಾದಂಥ ಎಚ್ಚರಿಕೆಯನ್ನು ಕೊಡುವಂತಹದ್ದು, ಅದು ಎಚ್ಚರಿಕೆ ಕರೆಗಂಟೆ ಇದ್ದಾಗೆ. ಏನಾಗಿದೆ ಅಂದರೆ, ಒಂದಷ್ಟು ನಾನು ಎಲ್ಲರೂ ಅಂತ ನಾನು ಉಲ್ಲೇಖ ಮಾಡುವುದಿಲ್ಲ, ದಯವಿಟ್ಟು ಯಾರೂ ತಪ್ಪು ತಿಳಿಬೇಡಿ. ಒಳ್ಳೆ ಒಳ್ಳೆ ಸಂಗತಿಗಳು ಬರುವಂತಹದ್ದುಂಟು, ಆರೋಗ್ಯದ ವಿಷಯವಾಗಿ, ಯೋಗದ ವಿಷಯವಾಗಿ, ವೇದಾಂತದ ವಿಷಯವಾಗಿ, ಧಾರ್ಮಿಕತೆಯ ವಿಷಯವಾಗಿ ಬರುವಂಥ ಅನೇಕ ಚಾನೆಲ್ಗಳಿದ್ದಾವೆ, ನಾನು ಅಭಿನಂದಿಸ್ತೇನೆ. ಆದರೆ ಒಂದು ವಿಕೃತ ಮನಸ್ಸುಗಳು, ಅನಪೇಕ್ಷಿತ ವ್ಯಕ್ತಿಗಳು ಇಂತಹ ಸಂಗತಿಗಳನ್ನು ಇರುವುದಕ್ಕಿಂತ ಹೆಚ್ಚು, ಸತ್ಯಾಸತ್ಯತೆಗಿಂತ ಹೆಚ್ಚು ಅದಕ್ಕೆ ವರ್ಣನೆ ಕೊಟ್ಟು ಬಣ್ಣ ಹಾಕಿ ಅದನ್ನು ವೈಭವೀಕರಿಸಿ ಅದು ಹೇಳಲಾಗದ ಹೇಳಬಾರದ ಶಬ್ದಗಳಲ್ಲಿ ಹೇಳುವಂತಹದ್ದು. ಕೆಲವನ್ನು ಒಂದು ಹೆಣ್ಣಿನ ಬಗೆಗೆ ಹೇಳುವಾಗ ಅದು ತುಂಬ ನಾವು ಹೇಳಬಾರದು ಅದನ್ನು, ಯಾಕೆಂದ್ರೆ ಆ ಹೆಣ್ತನಕ್ಕೆ ನಮ್ಮದು ಗೌರವ ಇದೆ, ಅದು ಯಾರೇ ಇರಲಿ.
ನಮಗನ್ನು ಕೇಳಲಿಕ್ಕಾಗೋದಿಲ್ಲ ಆ ಬಳಸುವ ಶಬ್ದಗಳು. ಛೇ, ಹೀಗೂ ಮಾತಾಡ್ತಾ ಇದ್ದಾರಲ್ಲ ಅಂತ. ಇಂಥವರ ನಾಲಿಗೆಯಲ್ಲಿ ಸರಸ್ವತಿ ದೇವಿ ಹೊರಳಾಡಬೇಕು, ಒದ್ದಾಡಬೇಕು, ಆ ರೀತಿಯ ಮಾತುಗಳು. ಅದನ್ನು ಆ ಮೂಲಕವಾಗಿ ಮನಸ್ಸನ್ನು ಕೆಡಿಸುವ, ಸಮಾಜದ ಒಂದು ಒಗ್ಗಟ್ಟನ್ನು, ಒಂದು ಒಮ್ಮತವನ್ನು, ಒಂದು ಹಾರ್ದಿಕತೆಯನ್ನು ಕೆದಕುವ, ಅದನ್ನು ವಿಚಲನೆಗೊಳಿಸುವ ಯತ್ನ ಈ ಯೂಟ್ಯೂಬ್ಗಳಲ್ಲಿ ನಡೀತಾ ಇದೆ. ಇದು ಮೊನ್ನೆ ಆಯಿತು ಈ ಹಮ್ಮೀರನಿಂದ. ತಕ್ಷಣ ಅನೇಕ ಹುಟ್ಟಿಕೊಂಡವು ಆರೋಪ, ಪ್ರತ್ಯಾರೋಪ, ಆಕ್ಷೇಪ. ಸ್ವಾಮಿ, ನ್ಯಾಯಕ್ಕೆ ಹೋರಾಟ ಮಾಡೋಣ, ಏನದರಲ್ಲಿ ಒಂದು ವಾಕ್ಯ. 13 ವರ್ಷದ ಹಿಂದೆ ಪ್ರಾಣ ಕಳ್ಕೊಂಡ ಒಂದು ಆ ಮಗುವಿನ ವಿಚಾರದಲ್ಲಿ ಒಂದೇ ವಾಕ್ಯ, ಮತ್ತೆ ಇಡೀ ತೆಕ್ಕೊಳ್ಳೋದು ಧರ್ಮಸ್ಥಳ. ಇದನ್ನು ಎತ್ತಿಕೊಳ್ಳಿಕ್ಕೆ ಒಂದು ಪುಣ್ಯಕ್ಷೇತ್ರ, ಒಂದು 8 ಶತಮಾನದ ಹಿನ್ನೆಲೆ ಇದೆ, ದಾನ ಪರಂಪರೆ ಇದೆ, ಅಲ್ಲಿ ಕ್ಷೇತ್ರಕ್ಕೆ ಹಿನ್ನೆಲೆ ಇದೆ, ದೊಡ್ಡ ಸಂಗತಿ ಅದು. ಇದನ್ನು ಆಕ್ಷೇಪ ಮಾಡಲಿಕ್ಕೆ ನಾವು ಮಾಡ್ಲಿಕ್ಕೆ ಒಂದು ಬರಬೇಕಲ್ಲ, ಅದಕ್ಕೆ ಒಂದು ಉಪೋದ್ಘಾತವಾಗಿ ಒಂದು ವಾಕ್ಯ ಅದು, ಮತ್ತೆ ಎಲ್ಲಿಯೂ ಆ ಸಂಗತಿ ಇಲ್ಲ. ಏನಿದು? ಹಿಂದೂಗಳು, ಜೈನರು, ಈ ವರ್ಣ ವರ್ಗವನ್ನು ಯಾರು ಸ್ವಾಮಿ ಮಾಡಿದ್ದು? ಗೀತಾಚಾರ್ಯನೇ ಹೇಳಿದ್ದಾನೆ, ಗುಣಕರ್ಮ ವಿಭಾಗಶಃ. ಗುಣಕರ್ಮದಿಂದ ವಿಭಾಗ ಮಾಡಿ, ಹುಟ್ಟಿನ ಮೂಲದಿಂದ ಮಾಡಬೇಡಿ. ಇದನ್ನು ಗೀತಾಚಾರ್ಯ ಹೇಳಿದ್ದು ಹೋದ ಯುಗದಲ್ಲಿ, ಅದಕ್ಕಿಂತ ಹಿಂದೆ ಯುಗದಿಂದ ಹೇಳಿದ್ದಾನೆ, ಸತ್ಯಯುಗದಲ್ಲಿ ಹೇಳಿದ್ದಾನೆ. ಈಗ ಆಡಳಿತವಾದವರು ಇದಕ್ಕೊಂದು ಜಾತಿಯ ಕಲ್ಪನೆ ಎಲ್ಲ ಮಾಡಿದ್ರು. ಹಿಂದೆ ನಮ್ಮ ಹಿರಿಯರು ಜಾತಿಯ ಕಲ್ಪನೆಯಲ್ಲಿ ಇರಲಿಲ್ಲ. ಸಮಾಜದ ಒಟ್ಟು ವ್ಯವಸ್ಥೆಗೆ ಕಣ್ಣಿನಿಂದ ತೊಡಗಿ ಕಾಲಿನವರೆಗೆ ಯಾವುದು ಯಾವುದು ಏನೇನು ಕೆಲಸ ಮಾಡಬೇಕು ಸಮಾಜ ಪುರುಷನಲ್ಲಿ ಎನ್ನುವುದು ನಿರ್ಣಯ. ಈಗ ಜೈನರ ಆಡಳಿತದ ಕ್ಷೇತ್ರಗಳೇ ನಮ್ಮಲ್ಲಿ ಉಂಟಲ್ಲ, ಧರ್ಮಸ್ಥಳ ಮಾತ್ರ ಇರುವುದಲ್ಲಲ್ಲ. ನಮ್ಮ ಅನೇಕ ದೇವಸ್ಥಾನಗಳು ತಗೊಳ್ಳಿ ನೀವು, ಪಡುಬಿದ್ರೆ ತಗೊಳ್ಳಿ, ಮೊನ್ನೆ ಮೊನ್ನೆ ಬ್ರಹ್ಮಕಲಶ ಆದಂತಹ ಪುತ್ತಿಗೆ ತಗೊಳ್ಳಿ, ಕಾಂತಾವರ ತಗೊಳ್ಳಿ, ಚಂದ್ಕೂರು ತಗೊಳ್ಳಿ, ಅನೇಕ ದೇವಸ್ಥಾನಗಳಿದೆ. ಈಗಲೂ ಅಲ್ಲಿ ವ್ಯವಸ್ಥಾಪನಾ ಸಮಿತಿ ಆಗಿರ್ಬೋದು, ಆಡಳಿತ ಸಮಿತಿ ಆಗಿರ್ಬೋದು, ಅಭಿವೃದ್ಧಿ ಸಮಿತಿ ಆಗಿರ್ಬೋದು, ಆದರೆ ಅನುವಂಶೀಯ ಮುಕ್ತೇಶ್ವರರು ಅಂತ ಯಾರದೊಬ್ರು ಅಲ್ಲಿರುವಂತಹ ಜೈನ ಬಂಧುಗಳನ್ನು ಉಲ್ಲೇಖ ಮಾಡ್ತಾರೆ. ಆ ದೇವಸ್ಥಾನಗಳು ಬಸದಿಯಾಗಲಿಲ್ಲ, ಅಭಿವೃದ್ಧಿಯಾಗಿದೆ. ಹಾಗನ ಯಾವುದೋ ಒಂದು ವರ್ಗದವರು, ಒಂದು ವರ್ಣದವರು ಒಂದು ದೇವಸ್ಥಾನದ ಆಡಳಿತ ಮಾಡಿದ ಕೂಡಲೇ ನಾವು ಅದನ್ನು ಮಾಡುವುದಲ್ಲ.
ಅನೇಕ ದೇವಸ್ಥಾನಗಳಲ್ಲಿ ಪವಿತ್ರ ಪಾಣಿ ಬೇರೆ, ಮೂಲ ಮುಕ್ತೇಶ್ವರರು ಬೇರೆ, ಈಗ ಆಡಳಿತ ಸಮಿತಿ ಬೇರೆ, ಇಂತಹದ್ದು ನಡೆದಿದೆ. ಆಯಾಯ ಕಾಲಕ್ಕೆ ಆಗುವಾಗ ತಂತ್ರಿಗಳು ಬದಲಾವಣೆ ಆಗುವಂಥದ್ದು, ಎರಡು ತಂತ್ರಿಗಳು ಒಟ್ಟು ಪರಸ್ಪರ ಹಾರ್ದಿಕವಾಗಿದ್ದುಕೊಂಡಾಗುವ, ಈಗ ಮಧೂರಿನ ಬ್ರಹ್ಮ ಕಲಶ ಆಗ್ತದೆ, ಅಲ್ಲಿ ಈರುವರುಗಳಿಗೆ ತಂತ್ರಸ್ಥಾನದ ಹೊಣೆಗಾರಿಕೆ, ಅದು ಮೊನ್ನೆ ಸಮನ್ವಯ ಆಯಿತು. ನಾವು ಅದನ್ನು ಹಾರ್ದಿಕವಾಗಿ ಸ್ವೀಕರಿಸುವ, ಅದೊಂದು ನಮ್ಮ ಆತ್ಮಾಭಿಮಾನಕ್ಕೆ ಪ್ರಶ್ನೆ ಅಲ್ಲಲ್ಲ. ಇಷ್ಟು ಆಕ್ಷೇಪ ಒಂದೇ ಕ್ಷೇತ್ರದ ಬಗೆಗಲ್ಲ, ನಮ್ಮಲ್ಲಿ ಸಂಪನ್ಮೂಲಗಳು ಇರುವಂತಹ ಅನೇಕ ದೇವಮಂದಿರಗಳಿದೆ. ಎಷ್ಟು ದೇವಮಂದಿರದಿಂದ, ದೇವಸ್ಥಾನಗಳಿಂದ ಸಮಾಜಕ್ಕೆ ಸಂಪನ್ಮೂಲಗಳು ವಿನಿಯೋಗ ಆಗಿದೆ, ಯಾವ ಪ್ರಮಾಣದಲ್ಲಿ ಆಗಿದೆ, ಇದನ್ನೊಮ್ಮೆ ನೋಡುವ, ಆಲೋಚನೆ ಮಾಡುವ, ಕೂತ್ಕೊಂಡು ಯೋಚಿಸಿ ಯಾವ ಯಾವ ದೇವಮಂದಿರಗಳಿಗೆ ಸಂಪನ್ಮೂಲಗಳು ಹೇಗೆ ಹೇಗೆ ಬರ್ತಾ ಉಂಟು, ಅದು ಸಮಾಜಕ್ಕೆ ಹೇಗೆ ವಿನಿಯೋಗ ಆಗ್ತಾ ಉಂಟು. ಈ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರದ ಕೊಡುಗೆ ಸಣ್ಣದಲ್ಲ. ಒಟ್ಟು ಕರ್ನಾಟಕದಾದ್ಯಂತ ಇರುವಂತಹವರ ವಿದ್ಯಾಸಂಸ್ಥೆ ಇರಬಹುದು, ಆಸ್ಪತ್ರೆಗಳಿರಬಹುದು, ಅಥವಾ ಬೇರೆ ಬೇರೆ ರೀತಿಯಿಂದ ಗ್ರಾಮಾಭಿವೃದ್ಧಿ ಮಾಡುವ ಕೆಲಸಗಳಿರಬಹುದು. ಒಂದಷ್ಟು ಬಡ್ಡಿ ತೆಕ್ಕೊಳ್ತಾರೆ, ಏನು ಅವನ ಮನೆಗೆ ಹೋಗಿ ಸಾಲವನ್ನು ಒತ್ತಾಯ ಮಾಡಿ ಅವರ ಪೆಟ್ಟಿಗೆಯಲ್ಲಿ ಕೊಂಡೋಗಿ ತುರುಕಿಟ್ರೆ ಬೀಗ ಹೊಡೆದು, ಇಲ್ಲಲ್ಲ. ತಮ್ಮ ಅವಶ್ಯಕತೆಗೆ, ಮದುವೆಗೋ, ವಿದ್ಯಾಭ್ಯಾಸಕ್ಕೋ, ಅನಾರೋಗ್ಯಕ್ಕೋ, ಇನ್ನೊಂದಕ್ಕೋ ಮತ್ತೊಂದಕ್ಕೋ ಸಾಲ ಪಡೆದವ ಅಪೇಕ್ಷೆ ಪಟ್ಟು ಪಡೆದದ್ದಲ್ವ ಸ್ವಾಮಿ, ಇವರು ಕೊಂಡೋಗಿ ತುರ್ಕಿದ್ದ, ಈ ಕೊಳ್ಳಿ ಸಾಲ ತಗೊಳ್ಳಿ, ನೀವು ತಗೊಳ್ಳದಿದ್ರೆ ಇಲ್ಲಲ್ಲ. ಅವರ ಸಾಮರ್ಥ್ಯಕ್ಕೆ, ಅವರ ಅಪೇಕ್ಷೆಗೆ, ಅವರ ಅವಶ್ಯಕತೆಗೆ ತಕ್ಕಂತೆ ಏನದಕ್ಕೆ ಸಮ್ಮತಪಟ್ಟಂತಹ ಬಡ್ಡಿ ಅಂತ ಒಂದು ವ್ಯವಸ್ಥೆ ಇರ್ತದೆ. ಆ ವ್ಯವಸ್ಥೆಯನ್ನೆಲ್ಲ ಗೊತ್ತಿದ್ದೇ ತಿಳ್ಕೊಂಡು, ಈಗ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಅನಕ್ಷರಸ್ಥರು ಯಾರೂ ಇಲ್ಲ. ಹಳ್ಳಿಯ ಮೂಲೆಯ ಕುಗ್ರಾಮಕ್ಕೆ ಹೋಗಬೇಕು, ಪ್ರತಿಯೊಬ್ಬನಿಗೂ ಮೊಬೈಲಿನಲ್ಲಿ ಹಣ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಗೊತ್ತುಂಟು, ವಿವೇಕಿಗಳಿದ್ದಾರೆ. ಯಾರದ್ದು ಗ್ರಹಿಸಬೇಕು, ಒತ್ತಡ ಮಾಡಿ ಎಳ್ಕೊಂಡು ಬಂದು ಅವನಿಗೆ ಅವನ ಜೋಬಿಗೆ ಇವರು ಸಾಲ ತುಂಬಿಸಿದ್ರು, ಮರುದಿವಸ ಅವರ ಪೆಟ್ಟಿಗೆಯಿಂದ ದುಡ್ಡು ಎಳೆದ್ರು ಅಂತ ಗ್ರಹಿಸಬೇಕು. ಈ ಅತಿರಂಜಕ ಅತಿರೋಚಕದಲ್ಲಿ ಯಾಕೆ ಸ್ವಾಮಿ ಹೊಟ್ಟೆ ನೋವು ಮಾಡ್ತೀರಿ? ಒಂದು ಕ್ಷೇತ್ರ ದೊಡ್ಡ ಸಾಧನೆ ಮಾಡಿದೆ, ಸಂಪನ್ಮೂಲಗಳನ್ನು ಜೋಡಿಸಿದೆ, ಅಲ್ಲಿಯ ಸತ್ಯವನ್ನು, ಅಲ್ಲಿಯ ಪಾವಿತ್ರತೆಯನ್ನು, ಅಲ್ಲಿಯ ನಂಬಿಕೆ, ಅಲ್ಲಿ ಅದು ಸಮಾಜಕ್ಕೆ ಕೊಡುವಂತಹ ದಾನಗಳು, ಅಲ್ಲಿ ಬರುವ ಸಂಪನ್ಮೂಲ ವಿನಿಯೋಗ ಆಗೋದು, ಇದನ್ನು ಕಂಡಲ್ವೋ ಜನ ಬರುವುದು. ಏನು ಕ್ಷೇತ್ರಕ್ಕೆ ಬರುವ ಭಕ್ತರ ಸಂಖ್ಯೆ? ಬರುವವರೆಲ್ಲ ಮೂರ್ಖರು ಅಂತಲೋ, ಹೆಡ್ರು ಅಂತಲೋ, ಮಂದಮತಿಗಳು ಅಂತಲೋ, ಅವಿವೇಕಿಗಳು ಅಂತಲೋ? ಅಲ್ಲಲ್ಲ, ಪ್ರಜ್ಞಾವಂತರೇ ಬರುವುದಲ್ವೋ? ನಿರಂತರವಾಗಿ ನಡೀತಾ ಉಂಟಲ್ಲ ಆ ಭಗವಂತನ ಅನುಗ್ರಹದಿಂದ ಮತ್ತು ಅದರ ನೇತೃತ್ವ ವಹಿಸುವ ವ್ಯಕ್ತಿಯ ನಿಷ್ಠೆಯಿಂದ. ಅಷ್ಟು ಅನುಷ್ಠಾನ ನಿಷ್ಠೆ ಯಾವುದು ಇಲ್ಲದಿದ್ರೆ ಒಬ್ಬ ವ್ಯಕ್ತಿ ಒಂದು 55-56 ವರ್ಷ ಆ ರೀತಿ ನಡ್ಕೊಂಡು ಬರ್ಲಿಕ್ಕಾಗ್ತದ? ಇದನ್ನು ಯೋಚನೆ ಮಾಡಬೇಕಾದ ಅಗತ್ಯ ಇದೆ ನಾವೆಲ್ಲರೂ.
ಹಾಗಾದ ಕಾರಣ ಅಂತಹ ಒಂದು ಪುಣ್ಯಕ್ಷೇತ್ರ ಇದು ಇನ್ನೂ ನಿರಂತರವಾಗಿ ನಮಗೆ ನಡಿಬೇಕು. ಸಮಾಜಕ್ಕೆ ಪುಷ್ಟಿ ತುಂಬಿಸಿದೆ. ಒಂದು ಊರಿನಲ್ಲಿ ಒಂದು ದೇವಸ್ಥಾನ, ಒಂದು ಶಾಲೆ ಇದೆಲ್ಲ ಉಂಟು ಅಂತಾದರೆ, ವಿದ್ಯಾಸಂಸ್ಥೆಗಳುಂಟು, ಆಸ್ಪತ್ರೆಗಳುಂಟು, ಧರ್ಮಸ್ಥಳದ ಚಟುವಟಿಕೆಗಳುಂಟು, ಒಂದು ಹೋಟೆಲ್ನವನಿಗೆ, ಅಂಗಡಿಯವನಿಗೆ, ರಿಕ್ಷಾದವರಿಗೆ, ಒಟ್ಟು ಸಮಾಜದ ಆರ್ಥಿಕ ಸ್ಥಿತಿ ಸುದೃಢಗೊಳ್ಳುವುದಕ್ಕೆ, ಆರ್ಥಿಕತೆ ಉತ್ತೇಜನಗೊಳ್ಳುವುದಕ್ಕೆ, ವ್ಯವಹಾರ ಉತ್ತೇಜನಗೊಳ್ಳುವುದಕ್ಕೆ ಪರೋಕ್ಷವಾಗಿ ಇದು ಕೆಲಸ ಮಾಡುವುದಿಲ್ವೋ? ಒಂದಷ್ಟು ಸಂಸ್ಥೆ ಬಂದಿದೆ, ಒಂದಷ್ಟು ಅಲ್ಲಿ ಅಧ್ಯಾಪಕರಿದ್ದಾರೆ, ಒಂದಷ್ಟು ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ, ಒಂದಷ್ಟು ಹಾಸ್ಟೆಲ್ಗಳಿವೆ, ಎಷ್ಟು ಉದ್ಯೋಗ ಸೃಷ್ಟಿಯಾಯಿತು, ಎಷ್ಟು ಆರ್ಥಿಕತೆಯ ಸಮಾಜದಲ್ಲಿ ವ್ಯವಹಾರ ಚಲಾವಣೆ ಆಯಿತು, ಅಲ್ಲಿರುವಂತಹ ಸ್ಥಳಕ್ಕಿರುವಂತಹ ಮೌಲ್ಯ, ಜಾಗದ ಮೌಲ್ಯ ಎಷ್ಟು ಹೆಚ್ಚಾಯಿತು, ವ್ಯಾಪಾರ ಮಳಿಗೆಗಳು ಎಷ್ಟು ಬಂತು, ಹೋಟೆಲ್ಗಳು ಎಷ್ಟಾಯಿತು, ಲಾಡ್ಜ್ಗಳು ಎಷ್ಟಾಯಿತು, ಇದು ಅನೇಕ ಒಟ್ಟು ವ್ಯವಹಾರ ಒಂದು ಸಮಾಜದಲ್ಲಿ ಆರ್ಥಿಕತೆ ಹೇಗೆ ವಿಸ್ತರಣೆಗೊಳ್ಳುವುದು ಈ ಕಾರಣಕ್ಕೆ. ಹಾಗಾಗಿ ಇದನ್ನು ವಿಶಾಲ ದೃಷ್ಟಿಯಿಂದ, ಸಂಕುಚಿತ ದೃಷ್ಟಿಯಿಂದಲ್ಲ, ಇದನ್ನು ಸಮಷ್ಟಿಯ ದೃಷ್ಟಿಯಿಂದ. ಪೇಜಾವರ ಶ್ರೀಗಳು ಬ್ರಹ್ಮೈಕ್ಯ ಒಂದು ಮಾತಾಡಿದರು. ಯಾವುದೇ ಒಂದು ಸ್ಥಳ ಇರಬಹುದು, ಕ್ಷೇತ್ರ ಇರಬಹುದು, ವ್ಯಕ್ತಿ ಇರಬಹುದು, ಯಾವುದೇ ಸಂಗತಿ ಇರಬಹುದು, ಯಾವುದೇ ವಿಚಾರ ಇರಬಹುದು, ನಾವು ದೋಷಗಳನ್ನೇ ಹುಡುಕುತ್ತಾ ಹೋಗುವುದಲ್ಲ, ಅಲ್ಲಿರುವಂತಹ ಗುಣಗಳನ್ನು ಹುಡುಕಬೇಕಾದ್ದು ಮನುಷ್ಯತ್ವ ಅಂತ ಹೇಳಿದ್ರು ಅವರು. ಗುಣಗಳನ್ನು ಹುಡುಕೋಣ, ಕೆಲಸಗಳನ್ನು ಹುಡುಕೋಣ. ಅದಕ್ಕಾಗಿ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತಾ ಹೇಳುವಂತಹದ್ದು, ಬೇಸರದಿಂದ ಹೇಳುವಂತಹದ್ದು, ನಾನು ನೋವಿನಿಂದ ಹೇಳುವಂತಹದ್ದು, ಆ ಕ್ಷೇತ್ರದ ಕುರಿತಾದ ಶ್ರದ್ಧೆಯಿಂದ ಹೇಳುವಂತಹದ್ದು, ಅಥವಾ ಯಾವುದೋ ಒತ್ತಡದಿಂದ, ಯಾವುದೋ ವಶೀಲಿ ಬಾಜಿಯಲ್ಲಿ ನನ್ನ ನಾಲಿಗೆಯನ್ನು ಮಾರಾಟ ಮಾಡಿ ನಾನು ಹೇಳುತ್ತಿರುವುದಲ್ಲ. ಅದರ ಅವಶ್ಯಕತೆಯೂ ನನಗಿಲ್ಲ. ಅಥವಾ ಒಬ್ಬನಿಗೆ ಏನಾದರೂ ಮೌಲ್ಯವನ್ನು ಕೊಟ್ಟು ಹಣ ಕೊಟ್ಟು ಮಾತಾಡಿಸಬೇಕಾದಂಥ ಅವಶ್ಯಕತೆ ಆ ಕ್ಷೇತ್ರಕ್ಕೂ ಇಲ್ಲ, ಆ ಕ್ಷೇತ್ರಾಧಿಪತಿಗೂ ಇಲ್ಲ. ತಪ್ಪು ತಿಳಿಬೇಡಿ. ಒಬ್ಬರು ಮಾತಾಡಿದ ಕೂಡಲೇ ದುಡ್ಡೆಷ್ಟು ಬಂತು, ಸೂಟ್ ಕೇಸು ಬಂತೋ, ನೋಟಿನ ಕಟ್ಟು ಬಂತೋ, ನೆಫ್ಟ್ ಬಂತೋ, ಚೆಕ್ ಬಂತೋ, DD ಬಂತೋ ಕೇಳಬೇಡಿ. ಅಲ್ಲಿರುವಂತಹ ದುಡ್ಡು ಅಂಥದ್ದಕ್ಕಿರುವುದು ಅಲ್ಲ. ಅದು ಅವರಿಗೂ ಗೊತ್ತುಂಟು, ನಮಗೂ ಗೊತ್ತುಂಟು. ನನಗೆ ಬದುಕಲಿಕ್ಕೆ ನಾನು ಅನುಷ್ಠಾನ ಮಾಡಿ, ಅಧ್ಯಯನ ಮಾಡಿ, ಅಧ್ಯಯನ ಮಾಡುತ್ತಿರುವ ನಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಆ ಕಲಾ ಕ್ಷೇತ್ರದಲ್ಲಿ ದೇವರು ನನಗೆ ಒಳ್ಳೆ ಅನುಕೂಲವನ್ನು ಕೊಟ್ಟಿದ್ದಾನೆ, ನನಗೆ ನೆಮ್ಮದಿ ಉಂಟು. ಈಗ ಆ ಕ್ಷೇತ್ರದಲ್ಲಿ ಸಕ್ರಿಯನಾಗಿದ್ದೇನೆ. ಅದಕ್ಕಾಗಿ ನಾವು ಎಲ್ಲರೂ ಎಷ್ಟು ಮಂದಿಗೆ ಪ್ರಸಾದದ ರೂಪದಲ್ಲಿ ಆ ಪುಣ್ಯ ಪ್ರವಾಹ ತಂಬಿಗೆ ಕೊಂಡೋದವನಿಗೆ ತಂಬಿಗೆಯಲ್ಲಿ, ಕೊಡ ಕೊಂಡೋದವನಿಗೆ ಕೊಡದಲ್ಲಿ, ಕೊಪ್ಪರಿಗೆ ಕೊಂಡೋದವನಿಗೆ ಕೊಪ್ಪರಲ್ಲಿ, ಉದ್ಧರಣೆ ಕೊಂಡೋದವನಿಗೆ ಉದ್ಧರಣೆಯಲ್ಲಿ, ಕೌಳಿಗೆ ಸಕ್ಕಣ ಕೊಂಡೋದ್ರೆ ಕೌಳಿಗೆ ಸಕ್ಕಣದಲ್ಲಿ, ಆ ಪಾತ್ರ ಪಾತ್ರದ ವಿವೇಚನೆಯಿಂದ ಅಲ್ಲಿಯ ಪುಣ್ಯ ಪ್ರವಾಹದಲ್ಲಿ ನಾವು ಪಾಲ್ಗೊಂಡಿದ್ದೇವೆ, ಪಡ್ಕೊಂಡಿದ್ದೇವೆ. ನಮ್ಮ ನಮ್ಮ ಕ್ಷೇತ್ರದಲ್ಲಿ ದೇವಸ್ಥಾನಗಳು, ರುದ್ರಭೂಮಿಗಳು, ಶಾಲೆಗಳು, ಸಮಾಜ ಮಂದಿರಗಳು, ಹಾಲಿನ ಡೈರಿಗಳು, ಕೃಷಿ, ಅದು ಇದು ಅಂತಲ್ಲ, ಸಮಾಜದ ಸಮಗ್ರ ಉನ್ನತಿಗೆ ಎಷ್ಟು ಕೆಲಸ ಆಗಿದೆ, ಎಷ್ಟು ದಾನ ನಡೆದಿದೆ. ಶಿಕ್ಷಣ ಸಂಸ್ಥೆಗಳು, ಬೆಂಚು, ಡೆಸ್ಕು, ಅಲ್ಲಿ ಅಧ್ಯಾಪಕರ ಕೊರತೆ ಇದ್ದರೆ ಅಧ್ಯಾಪಕರನ್ನು ಕೊಡುವಂತಹದ್ದು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂತಹದ್ದು, ಸಾವಿರಗಟ್ಟಲೆ ಮಂದಿಗೆ ತಿಂಗಳು ತಿಂಗಳು ಹೋಗ್ತದೆ ಸ್ವಾಮಿ. ಕಲೆ, ಸಂಗೀತ ಎಲ್ಲ ಸಮಾಜದಲ್ಲಿ ಅದು ಏನೆಲ್ಲ ನಮ್ಮ ಸಮಾಜದಲ್ಲಿ ಉಂಟು, ಪ್ರತಿಯೊಂದು ವಿಭಾಗಕ್ಕೆ ಅಷ್ಟೋ ಇಷ್ಟೋ ಹಂಚಿಕೆಯಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಫಲಾನುಭವಿಗಳು ಮತ್ತು ಸಮಾಜದ ಹಿತದೃಷ್ಟಿಯಿಂದ ಅವರ ಉಪಕಾರವನ್ನು, ಆ ಕ್ಷೇತ್ರದ ಉಪಕಾರವನ್ನು, ಕ್ಷೇತ್ರದ ಕೊಡುಗೆಯನ್ನು ನಾವು ಮನಗಂಡು ಎಲ್ಲ ಒಟ್ಟು ಸೇರಿ ಒಂದು ಧ್ವನಿಯಾಗಿ ಕ್ಷೇತ್ರದ ಪಾವಿತ್ರ್ಯತೆ ಹಾಳಾಗುವುದಿಲ್ಲ, ಅದು ಉಳಿಯುತ್ತದೆ. ನಮ್ಮ ಶ್ರದ್ಧೆಯನ್ನು ನಾವು ಅವ್ಯಕ್ತಗೊಳಿಸಿ ಸಮಾಜದಲ್ಲಿ ಇಂತಹ ಅತಂತ್ರ ಸಂಗತಿಗಳು, ಇಂತಹ ಅನಪೇಕ್ಷಿತ ಸಂಗತಿಗಳು, ಇಂತಹ ಅನಪೇಕ್ಷಿತ ಘಟನೆಗಳು, ಅನಪೇಕ್ಷಿತ ಹೋರಾಟಗಳು, ಸತ್ಯವನ್ನು ಮುಚ್ಚುವ ಕೆಲಸ ಆಗಬಾರದು, ಸತ್ಯ ದರ್ಶನದ ಕೆಲಸ ಆಗಬೇಕು. ಅದಕ್ಕಾಗಿ ನಾವೆಲ್ಲ ಒಟ್ಟಿಗೆ ಪ್ರಾರ್ಥನೆ ಮಾಡುವಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್. ಸಮಾಜ.